ಅದನ್ನ ಹಾಕಿ ಹೈಕೋರ್ಟ್ನಲ್ಲಿ ನಾವು ಪ್ರಶ್ನೆ ಮಾಡಿದ್ವಿ. ಇದು ನಮ್ಮ ಮನೆಯಲ್ಲಿ ಯಾವುದೇ ಒಂದು ದೇವಸ್ಥಾನ, ಒಂದು ಪೂಜೆ, ಒಂದು ಪುರಸ್ಕಾರ, ಒಂದು ವಿಗ್ರಹ ಸಿಕ್ಕಿದ್ರೆ ಅದು ನಮ್ಮ ದೇವಸ್ಥಾನ. ಭಾರತದ ಸಂವಿಧಾನದಲ್ಲಿ Article twenty four, twenty five, twenty six ಅಲ್ಲಿ there is a right to practice, propagate, protect our religious fundamental rights ಅಂತ ಇದೆ ಮಹಾಸ್ವಾಮಿ ಅಂತ ಹೇಳಿದಾಗ, ಎರಡು ಸಾವಿರದ ಐದರಲ್ಲಿ ಲಾರ್ಡ್ಶಿಪ್ ಜಸ್ಟಿಸ್ ಹುಲ್ವಾಡಿ ಜಿ ರಮೇಶ್ ಸಾಹೇಬರು ಎರಡು ಸಾವಿರದ ಐದರಲ್ಲಿ ಈ ದೇವಸ್ಥಾನ ಇದು ಒಂದು ಪ್ರೈವೇಟ್ ದೇವಸ್ಥಾನ ಅಂತ ಹೇಳಿ ಒಂದು ತೀರ್ಪನ್ನು ಕೊಟ್ಟು, ಆದರೆ ಒಂದು ಕ್ಲಾಸನ್ನು ಹಾಕಿದ್ರು. ಈ ದೇವಸ್ಥಾನದಲ್ಲಿ ಬರ್ತಕ್ಕಂಥ ಯಾವುದೇ ಆದಾಯವಾಗಲಿ, ಚಿನ್ನ, ಬೆಳ್ಳಿ, ಒಡವೆಯನ್ನು ಯಾರಾದರೂ ಅದನ್ನ ಮಿಸ್ಯೂಸ್ ಮಾಡ್ಕೊಂಡ್ರೆ section twenty three, twenty four, forty two, forty ತ್ರೀನಲ್ಲಿ ಸರ್ಕಾರ ಇದನ್ನ ಸರ್ಕಾರದ ವಶಕ್ಕೆ, ಅದನ್ನ ಮ್ಯಾನೇಜ್ಮೆಂಟ್ಗೆ, ಮುಜರಾಯಿಗೆ ಪಡೆಯೋದಕ್ಕೆ ಯಾವುದೇ ರೀತಿಯಾದ ತೊಂದರೆ ಇಲ್ಲ ಅಂತ ಹೇಳಿ ಒಂದು ತೀರ್ಪನ್ನು ಕೊಟ್ಟರು. ಇದೇ ಒಂದು ಆಜ್ಞೆಯನ್ನ ತನ್ನ ಬಂದು ಶಕ್ತಿಯಾಗಿ ಉಪಯೋಗಿಸಿಕೊಂಡು ಜೆ ವಿ ಕೃಷ್ಣಮೂರ್ತಿ ಅನ್ನೋ ಒಬ್ಬ ವ್ಯಕ್ತಿ ಬೆಂಗಳೂರಿನಲ್ಲಿ ಸ್ಟಾಂಪ್ ವೆಂಡರ್ ಆಗಿದ್ದನ್ನು ಹೋಗಿ ಅಲ್ಲಿ ತನ್ನ ಟ್ರಸ್ಟ್ ಅನ್ನ ಮಾಡಿಕೊಂಡು ನ್ಯಾಯ ನೀತಿ ಧರ್ಮವಾಗಿ ನಡೆಸಿದ್ರೆ ಅಂದಿನ ಜನಾಂಗ, ಅಲ್ಲಿನ ಊರಿನವರು ಯಾವುದೇ ರೀತಿಯಾದ ಒಂದು ತೊಂದರೆಯನ್ನು ಕೊಡ್ತಾ ಇರಲಿಲ್ಲ. ಆದ್ರೆ ಎರಡ್ ಸಾವಿರದ ಆರರಲ್ಲಿ ಒಂದು ಟ್ರಸ್ಟ್ ಅನ್ನ ಮಾಡಿ ಐದು ವರ್ಷಕ್ಕೆ ಒಂದು ಸರಿ ಟ್ರಸ್ಟಿನ ಮೆಂಬರ್ಗಳನ್ನ ಚೇಂಜ್ ಮಾಡ್ಕೊಂಡು ಎರಡ್ ಸಾವಿರದ ಹನ್ನೊಂದಕ್ಕೆ ಒಂದು ಟ್ರಸ್ಟ್ ಅನ್ನ ಕೊನೆಗಾಣ್ತಾ ಇತ್ತು. ಯಾವ ವ್ಯಕ್ತಿ ಅಧ್ಯಕ್ಷ, ಕಾರ್ಯದರ್ಶಿ ಮತ್ತೆ ಖಜಾಂಚಿ ಅಂತ ನೇಮಿಸ್ಕೊಂಡಾಗ ಎರಡ್ ಸಾವಿರದ ಆರರಲ್ಲಿ ನೇಮಕ ಆದ್ರೆ ಐದು ವರ್ಷಕ್ಕೆ ಮುಗೀತಾ ಇತ್ತು. ಎರಡ್ ಸಾವಿರದ ಹನ್ನೊಂದಕ್ಕೆ ಅವರು ರಾಜೀನಾಮೆ ಕೊಡಬೇಕು, ಇಲ್ಲ ಟ್ರಸ್ಟ್ ಪ್ರಕಾರ ಚೇಂಜ್ ಮಾಡಬೇಕು. ಆದ್ರೆ ಈ ವ್ಯಕ್ತಿ ಆರು ಹನ್ನೊಂದು ಎರಡ್ ಸಾವಿರದ ಹನ್ನೊಂದರಲ್ಲಿ ತನ್ನದೇ ಆದ ಒಂದು ಶಕ್ತಿಯನ್ನು ಉಪಯೋಗಿಸಿ ತನ್ನದೇ ಪೋಲಿ ಪಟಾಲಂಗಳನ್ನು ಕಟ್ಕೊಂಡು ಆಂಟಿ ಸೋಷಿಯಲ್ ಎಲಿಮೆಂಟ್ ಜೊತೆ ಫೋರ್ಜರಿ ಮಾಡಿ ಆ ಒಂದು ಫೋರ್ಜರಿ ಮಾಡಿರ್ತಕ್ಕಂಥ ಒಂದು ಸಹಿಯನ್ನ ಹನ್ನೊಂದು ಆರು ಎರಡ್ ಸಾವಿರದ
ಅದನ್ನು ಕೂಡ ನ್ಯಾಯಾಲಯದಲ್ಲಿ ಆರ್ಡರ್ ಆಯ್ತು. ಏನಂದ್ರೆ ದೇವಸ್ಥಾನನ ಜೀರ್ಣೋದ್ಧಾರ ಮಾಡಬೇಕು, ಯಾವುದೇ ರೀತಿ ದೇವಸ್ಥಾನಗಳನ್ನೆಲ್ಲ ಮುಚ್ಚ ಹಾಕ್ಬಾರ್ದು. ಇವಾಗೆಲ್ಲ ನೋಡ್ತಾ ಇದೀವಿ, ಎಷ್ಟೊಂದು ಟೆಂಪಲ್ಗಳೆಲ್ಲ ಹಾಳು ಮಾಡ್ಕೊಂಡು ಬರ್ತಿದ್ದಾರೆ. ನಮ್ಮ ಹಿಂದುತ್ವ ಹೋಗ್ತಾ ಇದೆ, ಆ ಹಿಂದುತ್ವನ ಉಳಿಸ್ಕೋಬೇಕು ಅಂತ ಹೇಳಿ ಎಲ್ಲ ಕಡೆ ಇದೆ. ಅದ್ರಲ್ಲಿ ನಮ್ದು ಒಂದು ಸಪೋರ್ಟ್, ಯಾಕೆಂದ್ರೆ ನಾವು ತುಂಬಾ ಪ್ರಸಿದ್ಧವಾದ ಒಂದು ಟೆಂಪಲ್ ಅದು, ತುಂಬಾ ಶಕ್ತಿವಾದ ಒಂದು ಅಮ್ಮ ಅದು. ಯಾಕೆಂದ್ರೆ ಅವತ್ತಿನಿಂದ ಜನನ ಕಾಪಾಡ್ಕೊಂಡ್ ಬಂದಿರೋ ಅಂತ ಅಮ್ಮ ಇವತ್ತು ಇನ್ನ ನೂರಾರು ಜನಕ್ಕೆ ಮುಂದೆ ಅದು ಫ್ಯೂಚರ್ ಆಗಿ ಉಳಿಬೇಕು ಆ ಟೆಂಪಲ್ ಅಂತಂದ್ರೆ ನಾವು ಇವತ್ತು ಅದನ್ನ ರಕ್ಷಣೆ ಮಾಡ್ಬೇಕಾಗುತ್ತೆ. ಸೊ ಅದನ್ನ ನಾವು ರಕ್ಷಣೆ ಮಾಡ್ಲಿಲ್ಲ ಅಂದ್ರೆ ಮುಂದಿನ ಜನ್ಮಕ್ಕೆ, ಮುಂದಿನ ಜನ ಪೀಳಿಗೆಗೆ ಏನು ಗೊತ್ತಾಗಲ್ಲ. ಯಾಕೆಂದ್ರೆ
ಜಲದಿಗೆರೆ ಗ್ರಾಮ, ಕುಣಿಗಲ್ ತಾಲೂಕು, ತುಮಕೂರು ಜಿಲ್ಲೆಯಲ್ಲಿ ದಕ್ಷಿಣ ಭಾರತದಲ್ಲೇ ತುಂಬಾ ಪ್ರಸಿದ್ಧವಾದ ದೇವಸ್ಥಾನ. ಈ ದೇವಸ್ಥಾನವನ್ನ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಅಂದಿನ ಸರ್ಕಾರ ಹಣದ ಒಳಹರಿವನ್ನು ನೋಡಿ ಸರ್ಕಾರಕ್ಕೆ ತಗೊಳ್ಳೋಕೆ ಒಂದು ಆರ್ಡರ್ನ ಮಾಡಿದ್ರು. ಈ ಆರ್ಡರ್ನ ಜಲದಿಗೆರೆಯಲ್ಲಿರ್ತಕ್ಕಂಥ ಎಲ್ಲ ಫ್ಯಾಮಿಲಿಯವರು ಕುಣಿಗಲ್ ಸಿವಿಲ್ ನ್ಯಾಯಾಲಯದಲ್ಲಿ ಓ ಎಸ್ ನಂಬರ್ ಹದಿನಾರು ಬಾರ್ ಎಪ್ಪತ್ತರಲ್ಲಿ ಕ್ವಶನ್ ಮಾಡಿದಾಗ ಅಂದಿನ ನ್ಯಾಯಾಲಯ ಇದು ಜಲದಿಗೆರೆ ದೇವಸ್ಥಾನ ಜಲದಿಗೆರೆಯವರಿಗೆ ಸೇರಿದ್ದು ಅಂತ ಹೇಳಿ ಒಂದು ತೀರ್ಪನ್ನ ನೀಡಿತು. ಸರ್ಕಾರ ಇದರ ವಿರುದ್ಧ ಅಪೀಲ್ ಹೋದಾಗ ತುಮಕೂರು ಜಿಲ್ಲಾ ನ್ಯಾಯಾಲಯ ಇದನ್ನ ರಿವರ್ಸ್ ಮಾಡಿದಾಗ ಜಲದಿಗೆರೆಯವರು ದಾಸಪ್ಪ, ಕೃಷ್ಣಪ್ಪ ಮತ್ತೆ ಇತರರು R S A number one zero one two of nineteen ninety ಹಾಕಿದಾಗ ಎರಡ್ ಸಾವಿರದ ಐದರಲ್ಲಿ ಕರ್ನಾಟಕ ಉಚ್ಚ ನ್ಯಾಯಾಲಯ ತೀರ್ಪನ್ನು ನೀಡಿ ಇದು ಜಲದಿಗೆರೆ ಗ್ರಾಮಕ್ಕೆ ಸೇರಿದ್ದು ಅಂತ ಹೇಳಿ ತೀರ್ಪನ್ನು ನೀಡಿತು. ತೀರ್ಪನ್ನು ನೀಡುವಾಗ ನಲವತ್ಮೂರು ಫ್ಯಾಮಿಲಿಯವರು ಇದನ್ನ ಪೂಜೆ ಮಾಡಿಕೊಂಡು ಯಾರಾದರೂ ಇದನ್ನ ಹಣವನ್ನು ಮಿಸ್ಮ್ಯಾನೇಜ್ಮೆಂಟ್ ಯುಟಿಲೈಸ್ ಮಾಡೋದು, ಮಿಸ್ ಮಾಡದೆ ತಿಂದ್ರೆ ಇದನ್ನ ಸರ್ಕಾರ ಇದನ್ನ ಗಮನ ತಗೊಂಡು ಸರ್ಕಾರಕ್ಕೆ ಇದನ್ನ ಮ್ಯಾನೇಜ್ಮೆಂಟ್ಗೆ ತಗೋಬಹುದು ಅಂತ ಒಂದು ಆರ್ಡರ್ನ ಮಾಡುದು. ಈ ಮಧ್ಯದಲ್ಲಿ ಎರಡ್ ಸಾವಿರದ ಹದಿನೈದರವರೆಗೆ ಈ ಒಂದು ಜೆ ವಿ ಕೃಷ್ಣಮೂರ್ತಿ ಅನ್ನೊಬ್ಬ ವ್ಯಕ್ತಿ ಹನ್ನೊಂದು ಆರು ಎರಡ್ ಸಾವಿರದ ಹನ್ನೊಂದರಲ್ಲಿ ಐದು ವರ್ಷ ಒಂದು ಟ್ರಸ್ಟ್ ನೇಮ್ ಇರುತ್ತೆ, ಅದನ್ನೇ ಒಂದು ಯೂಸ್ ಮಾಡಿಕೊಂಡು ದಾಸಪ್ಪ ಮತ್ತೆ ಕೃಷ್ಣಪ್ಪ ಪುಟ್ಟಸ್ವಾಮಿಯವರ ಹೆಸರನ್ನ ಫೋರ್ಜರಿ ಮಾಡಿ ನ್ಯಾಯಾಲಯಕ್ಕೆ ಸಲ್ಲಿಸಿ ಸುಮಾರು ಕೋಟ್ಯಾಂತರ ರೂಪಾಯಿನ ಡ್ರಾ ಮಾಡಿ ಈ ದೇವಸ್ಥಾನನ ಹಣದನ್ನ ತಿಂದ. ಇದನ್ನು ಮುಳುಗಿಸ್ಕೋಬೇಕು ಅಂತ ಹೋದಾಗ ನಮ್ಮ ಗಮನಕ್ಕೆ ಎರಡ್ ಸಾವಿರದ ಹದಿನೈದರಲ್ಲಿ ಬಂತು. ಎರಡ್ ಸಾವಿರದ ಹದಿನೈದರಲ್ಲಿ ನಾವು ತುಮಕೂರು ಜಿಲ್ಲಾ ನ್ಯಾಯಾಲಯದಲ್ಲಿ ವೊಕೇಶನ್ ಕೋರ್ಟಲ್ಲಿ ಇಪ್ಪತ್ತಾರು ಹತ್ತು ಎರಡ್ ಸಾವಿರದ ಹದಿನೈದರಲ್ಲಿ ನಾವು ಒಂದು ಅಪ್ಲಿಕೇಶನ್ ಹಾಕಿ ಹುಂಡಿ ಅಮೌಂಟ್ ಆಗಲಿ ಯಾವುದೇ ಹಣವನ್ನು ಯಾರು ತಿನ್ನದಂಗೆ ನಾವು ಒಂದು ನಿರ್ಬಂಧ ಹಾಕ್ತೇನೆ ಮಂಜುಳಾ ದೇವಿಯವರು, ನಾನು, ಸಂಜಯ್ ಕುಮಾರ್ ಅವರು ಹೋಗಿ ವಾದ ಮಾಡಿ ಇದನ್ನ ಆರ್ಡರ್ ತಗೊಂಬಂದ್ವಿ. ಎರಡ್ ಸಾವಿರದ ಹದಿನೈದರಿಂದ ಇಲ್ಲಿಯವರೆಗೆ ಸುಮಾರು ಹನ್ನೆರಡರಿಂದ ಹದಿನೈದು ಕೋಟಿ ಹಣ ಮತ್ತೆ ಸುಮಾರು ಚಿನ್ನವನ್ನು ನಾವು ದೇವಸ್ಥಾನಕ್ಕೆ ಉಳಿಸಿದೀವಿ. ಈ ಮಧ್ಯದಲ್ಲಿ ಹನ್ನೊಂದರಲ್ಲಿ ಜೆ ವಿ ಕೃಷ್ಣಮೂರ್ತಿ ಅವರ ವಿರುದ್ಧ ಒಂದು ನೀಡಿದ್ದ ಒಂದು ಒರಿಜಿನಲ್ ಸೂಟು ಇವತ್ತು ಹತ್ತೊಂಬತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ವಜಾ ಆಯ್ತು. ಆ ವಜಾ ಮಾಡುವಾಗ ನ್ಯಾಯಾಲಯ ಹೇಳ್ತು ಯಾರು ಸಹ ಈ ಅಕೌಂಟನ್ನ ಓಪನ್ ಮಾಡಕೂಡ್ದು ಅಂತ ಆರ್ಗ್ಯೂ ಆರ್ಡರ್ ಮಾಡೋದು. ನಾವು ಅದರ ವಿರುದ್ಧ, ಆತನ ವಿರುದ್ಧ ನಮ್ಮ ಅಲ್ಟ್ ಧ್ಯೇಯ ಒಂದೇ, ಇದು ದೇವಸ್ಥಾನ ಜಲ್ದಿಗೆರೆಗೆ ಸೇರಿದ್ದು. ಆದ್ರೆ ಜೆ ವಿ ಕೃಷ್ಣಮೂರ್ತಿ ಅನ್ನೊಬ್ಬ ವ್ಯಕ್ತಿ ಏನು ಫೋರ್ಜರಿ ಮಾಡಿ ತನ್ನ ಸ್ವಂತಕ್ಕೆ ಹಣವನ್ನ ಚಿಕ್ಕಣ್ಣ ಅನ್ನೋ ಜೊತೆ ಸೇರಿ ತನ್ನ ಸ್ವಂತಕ್ಕೆ ಉಪಯೋಗಿಸ್ಕೊಳ್ಳೋ ವಿರುದ್ಧ ನಾವು ಹೋರಾಡ್ತಾ ಇದೀವಿ ಹೊರತು ಜಲ್ದಿಗೆರೆ ಅಮ್ಮ ನೋಡಿಕೊಳ್ಳಿ, ಅಮ್ಮ ಜಲ್ದಿಗೆರೆ ಅಮ್ಮ ಎಲ್ಲರಿಗೂ ಆಶೀರ್ವಾದ ಮಾಡಿ ಜಲ್ದಿಗೆರೆ ಗ್ರಾಮಕ್ಕೆ ಸೇರಿದ್ದು ಅಂತ ಹೇಳಿ ನಾವು ಸೇರಿ ಒಂದು ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಒಂದು ಅಪ್ಲಿಕೇಶನ್ ಅನ್ನು ಕೊಟ್ವಿ. ಅಲ್ಲಿಯವರೆಗೆ ನಾವು ಅಪೀಲ್ ಫೈಲ್ ಮಾಡಿ ದೇವಸ್ಥಾನದ ಹಣ ಮತ್ತು ಚಿನ್ನವನ್ನು ಉಳಿಸಕ್ಕೋಸ್ಕರ ನೀವೊಬ್ರು ಆ ಡಿಸ್ ಡೆಪ್ಟಿ ಕಮಿಷನರು ಇಲ್ಲ ನಮ್ಮ ನ್ಯಾಯಾಧೀಶರು ನೇಮಿಸಿದಾಗ ನಿನ್ನೆ ದಿವಸ ಕರ್ನಾಟಕ ಉಚ್ಚ ನ್ಯಾಯಾಲಯ ಜಿಲ್ಲಾಧಿಕಾರಿಯವರನ್ನ ಈ ದೇವಸ್ಥಾನಕ್ಕೆ ಉಸ್ತುವಾರಿಯಾಗಿ ನೇಮಿಸಿದ್ದಾರೆ. ಆದ್ರಿಂದ ಅಲ್ಲಿಯವರೆಗೆ ನಾವು ಅಪೀಲ್ ಹಾಕಿ ಜೆ ವಿ ಕೃಷ್ಣಮೂರ್ತಿ ಎಂಬುವನ ವಿರುದ್ಧ ಆಜ್ಞೆ ತರುವವರೆಗೂ ಜಿಲ್ಲಾ ಉಸ್ತುವಾರಿಯಾಗಿ ಜಿಲ್ಲಾಧಿಕಾರಿಯನ್ನು ನೇಮಿಸಿದರೆ ಎಲ್ಲ ಸ್ಥಿರ ಮತ್ತು ಸ್ಥಿರ ಆಸ್ತಿಗಳು ಎಲ್ಲ ಅಮ್ಮನಿಗೆ ಸೇರಿರ್ತಕ್ಕಂಥ ಎಲ್ಲ ಒಂದು ಏನಿರ್ತದೆ ಆಸ್ತಿ ಅದು ಸೇಫ್ ಆಗಿರುತ್ತೆ. ಆದ್ರಿಂದ ಯಾರೂ ಭಯ ಪಡಬೇಕಾಗಿಲ್ಲ. ಜಲ್ದಿಗೆರೆ ಗ್ರಾಮದವರು ನೀವೆಲ್ಲ ಒಟ್ಟಾಗಿ ನೀವೆಲ್ಲ ಒಂದು ಟ್ರಸ್ಟ್ ಮಾಡಿ ಜೆ ವಿ ಕೃಷ್ಣಮೂರ್ತಿಯನ್ನು ಹೊರಗಿಡಿ ಮಿಕ್ಕಿದ್ರೆಲ್ಲ ಮಾಡಿ ದೇವಸ್ಥಾನ ಉದ್ಧಾರ ಮಾಡಬೇಕು ಅಂತ ತಮ್ಮಲ್ಲಿ ಕಳಕಳಿಯಾಗಿ ಪ್ರಾರ್ಥನೆ.
ದೇವಸ್ಥಾನ ಎರಡ್ ಸಾವಿರದ ಹದಿನೈದಕ್ಕೆ ನಾವು ಎಂಟ್ರಿ ಆದ್ವಿ. ಆ್ಯಕ್ಚುಲಿ ಅವತ್ತಿಂದ ಇಲ್ಲಿವರೆಗೂ ನಾವು ಉಳಿಸಿದೀವಿ. ಆ ಉಳಿಸಿರೋ ಅಮೌಂಟು ಒಂದು ಪಬ್ಲಿಕ್ ಯುಟಿಲೈಸ್ ಆಗಲಿ, ಯಾವುದೋ ಒಂದು ಸ್ಕೂಲು, ಒಂದು ಕಾಲೇಜು, ಒಂದು ಮೆಡಿಕಲು ಆದರೆ ಸೊ ಅಲ್ಲಿನ ಬಡ ಮಕ್ಕಳಿಗೆ, ಅಲ್ಲಿನ ತಾಲೂಕಿನ ಜನಕ್ಕೆ ಎಲ್ಲರಿಗೂ ಅದು ಉಪಯೋಗ ಆಗುತ್ತೆ. ಸೊ ಅದರಿಂದ ಎಲ್ಲರ ಸಾವಿರಾರು ಜನ ಮಕ್ಳಿಗೆ ಇನ್ನು ಫ್ಯೂಚರ್ ಆಗಿ ಅದು ಕಂಟಿನ್ಯೂ ಆಗ್ತಾ ಹೋದಾಗ ಆ ದೇವಸ್ಥಾನನೂ ಇಂಪ್ರೂವ್ ಆಗುತ್ತೆ, ಮಕ್ಳುಗಳಿಗೂ ಎಜುಕೇಶನ್ ಸಿಗುತ್ತೆ, ನೂರಾರು ಜನಕ್ಕೆ ಸೇವೆ ಸಿಗುತ್ತೆ, ಅಮ್ಮನಿಂದ ಎಲ್ಲರಿಗೂ ಆಶೀರ್ವಾದ ಸಿಗುತ್ತೆ. ಅದೆಲ್ಲರಿಗೂ ಯುಟಿಲೈಸ್ ಆಗಲಿ, ಯಾರಿಗೂ ಅನ್ಯಾಯ ಆಗೋದು ಬೇಡ. ಬಂದಂಥ ದುಡ್ಡು ಪಬ್ಲಿಕ್ಕಿಗೆ ಹೋಗ್ಲಿ, ಯಾಕಂದ್ರೆ ದೇವ್ರ ಪಬ್ಲಿಕ್ಕೇ ಹಾಕಿರೋದು, ಆ ಪಬ್ಲಿಕ್ಕಿಂದ ಪಬ್ಲಿಕ್ಕಿಗೆ ಒಳ್ಳೇದಾಗ್ಲಿ, ಯಾರಿಗಾಗಿ ಅದು ಸ್ವಂತಕ್ಕೆ ಯೂಸ್ ಆಗಬಾರ್ದು ಅಂತಲೇ ಹೇಳಿ ನಾವು ಡಿ ಸಿ ಅವ್ರನ್ನ ಅಪಾಯಿಂಟ್ ರಿಸೀವರ್ ಆಗಿ ಅಪಾಯಿಂಟ್ ಮಾಡ್ಕೊಳ್ಳೋದಕ್ಕೆ ನಾವು ಉಚ್ಚ ನ್ಯಾಯಾಲಯದಲ್ಲಿ ಕೃಷ್ಣಪ್ಪನ ಮುಖಾಂತರ ನಾವು ರಿಟ್ ಅರ್ಜಿ ಸಲ್ಲಿಸಿದ್ದಕ್ಕೆ ಕೋರ್ಟು ಕೂಡ ರಿಸೀವರ್ ಆಗಿ ಅಪಾಯಿಂಟ್ ಮಾಡಿದೆ ಡಿ ಸಿ ಅವ್ರನ್ನ. ಸೊ ಅದಕ್ಕೆ ನಾವು ತುಂಬ ಕೃತಜ್ಞತೆಯಾಗಿ ನ್ಯಾಯಾಲಯಕ್ಕೂ ಕೂಡ ಕೃತಜ್ಞತೆ, ಡಿ ಸಿ ಅವರು ಅದನ್ನು ಸರಿಯಾಗಿ ಮೇಂಟೈನ್ ಮಾಡ್ಕೊಂಡು ಹೋಗ್ತಾರೆ ಅಂತ ಭರವಸೆ ಇಟ್ಕೊಂಡಿದ್ದೀವಿ. ಅದು ಅಲ್ಲಿವರೆಗೂ ನಾವು ಹೋರಾಟ ಇಡ್ತೀವಿ ಸರ್. ಇವನ್ ನಾವು ಟೆಂಪಲ್ ಉಳಿಸೋವರೆಗೂ, ನಾಲ್ಕಾರು ಜನಕ್ಕೆ ಸೇವೆ ಸಿಗೋವರೆಗೂ ಹೋರಾಟ ಮಾಡ್ತೀವಿ.
ಸರ್, ನಾನು ಒಂದು ಒಂದೇ ಒಂದು ಸ್ನೇಹಿತರೆ ಹೇಳೋದು, ಈ ಜಲದಿಗೆರೆ ಒಂದು ಗ್ರಾಮದಲ್ಲಿ ತಾಯಿ ಚಾಮುಂಡೇಶ್ವರಿ ಏನು ಅನ್ಯಾಯ ಅಕ್ರಮ ಅಧರ್ಮದಿಂದ ಯಾರು ಋಷಿ ಮುನಿಗಳನ್ನ ತೊಂದರೆ ಕೊಡ್ತಾ ಇದ್ರು ರಾಕ್ಷಸರು, ಆ ಜಲದಿಂದ ಎರಡು ಗೆರೆ ತೆಗಿತಕ್ಕಂಥ ತೆಗೆದು ಒಂದು ದೊಡ್ಡಮ್ಮ ಒಂದು ಚಿಕ್ಕಮ್ಮ ಅಂತ ಏನು ಒಂದು ಮಾಡಿದ್ದಾರೆ, ಆ ಆ ಒಂದು ದೇವರು ಇವತ್ತು ಎಲ್ಲ ಕಡೆ ಅನ್ಯಾಯ ಅಕ್ರಮ ಅಧರ್ಮ ಕಂಡ್ರೆ ಯಾರೂ ಸಹಿಸಲ್ಲ. ಆದ್ರಿಂದ ಈ ಜಲದಿಗೆರೆ ಗ್ರಾಮದವರು ಇವತ್ತು ಬಂದಿದ್ದಾರೆ. ಇವರು ಜಲದಿಗೆರೆ ಗ್ರಾಮದವರು ತಕ್ಕಂಥ ಮಂಜಣ್ಣ ಮತ್ತೆ ಇವರು ಗಂಗಾಧರು, ಮಂಜು, ವೆಂಕಟೇಶ್ ಅವರೆಲ್ಲ ಇದ್ದಾರೆ. ನಾವು ಅವ್ರ ಮುಖಾಂತರ ಹೇಳೋದು ಇಷ್ಟ ಇವತ್ತು ನಿಮ್ಮ ಎಲ್ಲರೂ ಎಲ್ಲರೂ ಜಲದಿಗೆರೆಯಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರು ಸಹ ಎಲ್ಲರೂ ಇವತ್ತು ಇಲ್ಲಿ ಬಂದಿದ್ದಾರೆ.
ಇವರೆಲ್ಲರೂ ಕೂಡ ಸಪೋರ್ಟ್ ಮಾಡ್ತಿದ್ದಾರೆ.
ಏನು ಈ ದೇವಸ್ಥಾನದಲ್ಲಿ ಇರ್ತಕ್ಕಂಥ ಚರ ಮತ್ತು ಸ್ಥಿರ ಆಸ್ತಿಯನ್ನ ಅಮ್ಮ ಏನವತ್ತು ಚಾಮುಂಡೇಶ್ವರಿ ಆಶೀರ್ವಾದ ಮಾಡಿ ಹೋಗಿದ್ದಾಳೆ, ಆ ಆಶೀರ್ವಾದದಿಂದ ನಾವೆಲ್ಲ ಇವತ್ತು ಆ ಮಣ್ಣಲ್ಲೇ ತುಣಿಬೇಕು ಅಂತ ಅದೃಷ್ಟ ಮಾಡಿದ್ದೀವಿ. ಆ ಮಣ್ಣಲ್ಲಿ ಹುಟ್ಟಿರ್ತಕ್ಕಂಥ ನಾವು ಅಮ್ಮನ ಮೇಲೆ ಅಮ್ಮನ ಆಶೀರ್ವಾದ ಇರೋವರೆಗೆ ಜೆ ವಿ ಕೃಷ್ಣಮೂರ್ತಿ ಅನ್ನೋ ಅನ್ಯಾಯ ಅಕ್ರಮ ಅಧರ್ಮ ಮಾಡಿರ್ತಕ್ಕಂಥ ಸಾವಿರಾರು ಜನ ಬಂದರೂ ಸಹ ಅಮ್ಮನ ಆಶೀರ್ವಾದ ಈ ಜನರ ಈ ಮಣ್ಣಿನ ಮೇಲೆ ಇರೋವರೆಗೆ ಆತ ಏನೂ ಮಾಡೋಕ್ಕಾಗಲ್ಲ. ಈ ದೇವಸ್ಥಾನದ ಒಂದು ರೂಪಾಯಿ ಒಂದು ಗ್ರಾಮ್ ಚಿನ್ನವನ್ನು ಆತ ತಿನ್ನಕ್ಕಾಗಲ್ಲ ಅಂತ ನಾನು ಅಮ್ಮನ ಮುಂದೆ ನಿಮ್ಮೆಲ್ಲರ ಮುಂದೆ ಪ್ರಮಾಣ ಮಾಡಿ ನಾನು ಹೇಳ್ತಾ ಇದ್ದೀನಿ.